ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಅಮ್ತಿ ಊರು ವನಜರವ್ರ ಮನೆಗೆ ಬಂದಿದ್ದೇವೆ. ಆ, ಜನಸ್ನೇಹಿ ಯೋಗೇಶಣ್ಣನ ಕೃಪೆಯಿಂದ ಒಂದು ಮನೆ ಉದ್ಘಾಟನೆ ಇದೆ ಇವತ್ತು. ಆ, ಉದ್ಘಾಟನೆಗಂತ ಬಂದಿದ್ದೀವಿ. ಅವರಿಗೆ ಮನೆ ಇಲ್ಲದ ಕಾರಣ ನಾವು ರವಿ ಹತ್ರ ಒಂದು ಮಾತು ಹೇಳಿದ್ದೀವಿ, ಅವರಿಗೆ ಮನೆ ಇಲ್ಲ, ಏನಾದರೂ ಮಾಡಿ ಒಂದು ಹೆಲ್ಪ್ ಮಾಡಿ ಅಂತ ಹೇಳಿದ್ದೀವಿ. ಹಾಗಾಗಿ ಆ, ರವಿ ಮುಖಾಂತರ ಈ ಮನೆಯ ಕೆಲಸವನ್ನು ಅವರು ಪೂರ್ಣಗೊಳಿಸಿ ಈ ದಿನ ಮನೆ ಓಪನನ್ನು ಇಟ್ಕೊಂಡಿದ್ದಾರೆ. ಯೋಗೇಶಣ್ಣಂದು ಸೇವೆಗೆ ನಾವು ಧನ್ಯವಾದ ಹೇಳ್ ಹೇಳ್ತೀವಿ. ಚೆನ್ನಾಗಿ ಸೇವೆ ಮಾಡ್ತಿದ್ದಾರೆ. ಮತ್ತು ನಾವು ಕೇಳಿದ ತಕ್ಷಣ ಏನು ಕೆಲಸ ಇದ್ದರೂ ಮಾಡಿಕೊಟ್ಟಿದ್ದಾರೆ. ನಮ್ಮ ಮಾಗುಂಡಿ ಏರಿಯಾದಲ್ಲಿ ಒಂದೆರಡು ಮೂರು ವೀಲ್ ಚೇರ್ ಕೊಟ್ಟಿದ್ದಾರೆ. ಮತ್ತು ಏನೋ ಸಮಸ್ಯೆ ಇದ್ದರೆ ಅವರು ಟೀಮ್ ಬಂದೇ ನಮಗೆ ಕೆಲಸ ಮಾಡಿಕೊಡುತ್ತೆ. ಈ ದಿನದ ಪೂಜೆಯ ಒಂದು ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ಅವರು ನೆರವೇರಿಸಿಕೊಡ್ತಿದ್ದಾರೆ. ಮತ್ತು ರವಿ ಅಣ್ಣನಿಗೂ ತುಂಬ ಧನ್ಯವಾದಗಳು.
ಮನ ವನಜ ಅನ್ನೋರು ಹೇಗಿದ್ರು ಇಲ್ಲಿ, ಅವರ ಪರಿಸ್ಥಿತಿ ಹೇಗಿತ್ತು?
ಓಕೆ, ವನಜ ಅವರು ತುಂಬ ಸಣ್ಣದು ಒಂದು ಟಾರ್ಪಲ್ ಕಟ್ಕೊಂಡು ಅವರು ಇದ್ದರು. ಅದೇನೋ ನಾವು ಬಂದಾಗ ನಾವು ಅವ್ರ ಮನೆ ನೋಡಿದ್ದೀವಿ, ಒಂದು ಟಾರ್ಪಲ್ ಕಟ್ಕೊಂಡಿದ್ರು. ಹಾಗಾಗಿ ರವಿ ಹತ್ರ ಕೇಳೋದು, ರವಿ ಅವ್ರ ಹತ್ರ ಕೇಳೋದು, ರವಿ ಅವರು ಹೇಳೋದು ಸರಿ ನೋಡೋಣ, ಯೋಗೇಶಣ್ಣ ಹತ್ರ ಮಾತಾಡಿ ಏನಾದರೂ ಅವ್ರಿಗೆ ವ್ಯವಸ್ಥೆ ಮಾಡಿಕೊಡೋಣ ಅಂತ ಹೇಳಿದರು.
ಹ್ಮ್
ಆಮೇಲೆ ಯೋಗೇಶಣ್ಣ ಬಂದು ಅವ್ರ ಮನೆ ವ್ಯವಸ್ಥೆ ಎಲ್ಲ ನೋಡಿಕೊಂಡು ಅವರು ಓಕೆ ಅಂತ ಹೇಳಿದ ಮೇಲೆ ಮನೆ ಕೆಲಸ ಸ್ಟಾರ್ಟ್ ಆಯಿತು. ರವಿ ಅಣ್ಣವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ, ತುಂಬ ಕೆಲಸ ಮಾಡಿದ್ದಾರೆ, ತುಂಬ ಶ್ರಮ ಪಟ್ಟಿದ್ದಾರೆ ರವಿ ಅವರು. ರವಿ ಅವರಿಗೆ ತುಂಬ ಧನ್ಯವಾದ ಹೇಳ್ತಾ ಅವ್ರ ಟೀಮಿಗೂ ತುಂಬ ಧನ್ಯವಾದ ಹೇಳ್ತೇನೆ.
ಈಗ ಮನೆ ಹೇಗೆ ಮೂಡ್ ಬಂದಿದೆ?
ಮತ್ತು ಮಾಡಿ ಮನೆ ಸೂಪರಾಗಿ ಮೂಡಿ ಬಂದಿದೆ.
ಹಾಂ,
ಅವರ ಕನಸಿನ ಮನೆ ಅಂತಲೇ ಹೇಳ್ಬೋದು. ಅಂತ ಮನೆ ಅವರು ಪ್ರಯತ್ನ ಪಟ್ಟರು ಆಗ್ತಿರ್ಲಿಲ್ಲ. ಹಾಗಾಗಿ ಚೆನ್ನಾಗಿ ಮನೆ ಮಾಡಿ ಮನೆ ಮಾಡಿಕೊಟ್ಟಿದ್ದಾರೆ. ಮತ್ತು ಅವ್ರ ಟೀಮ್ ಅವರು ತುಂಬ ಕೆಲಸ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿ ರಾತ್ರಿ ಆಗಲು ಬಂದು ಕೆಲಸ ಮಾಡಿ ಅವರಿಗೆ ಸ್ವಲ್ಪನೂ ಕಷ್ಟ ಕೊಡದೆ ಅವ್ರ ಟೀಮ್ ಅವರೇ ಎಲ್ಲ ಕೆಲಸ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಯೋಗೇಶಣ್ಣನಿಗೆ ಮುಂದೆನೂ ನಮ್ಮ ಊರಿಗೆ ಬೇಕಾಗಿದ್ದ ಕೆಲಸ ಮಾಡಿ ಅಂತೇಳಿ ಬೇಡ್ಕೊಳ್ತಾ ನಿಮಗೆಲ್ಲರಿಗೂ ಈ ಅವಕಾಶಕ್ಕಾಗಿ ಧನ್ಯವಾದಗಳು.
thank you thank you thank you sir. ತಾವೇನು ಹೇಳ್ತೀರಿ, ಈ ಒಂದು ಮನೆ ನಿರ್ಮಾಣ ಆಯಿತು, ಬಟ್ ಯಾವುದೇ ಸರ್ಕಾರದ ಅನುದಾನಗಳಿಲ್ಲದೆ ಕೇವಲ ಒಂದು ಟ್ರಸ್ಟಿಂದ ನಿರ್ಮಾಣ ಆಗಿರೋದು, ಎಲ್ಲ ಜನರ ಪ್ರೀತಿಯಿಂದ ನಿರ್ಮಾಣ ಆಗಿರೋದು.
ನಿರ್ಮಾಣ.
ಸೊ ಮನೆ ನೋಡ್ಲಿಕ್ಕೆ ಹೇಗಿದೆ, ಮತ್ತೆ ಸುಮ್ಮನೆ ಏನೋ ತಾತ್ಕಾಲಿಕವಾಗಿ ಏನೋ ಬೇಕೋ ಬಿಟ್ಟು ಕಟ್ಕೊಟ್ಟಿರೋಂಥದ್ದಲ್ಲ. ಸೊ ಹೇಗಿದೆ, ಕ್ವಾಲಿಟಿ ಹೇಗಿದೆ ಸರ್?
ನಮಸ್ತೆ. ಎಷ್ಟೋ ವರ್ಷದ ಕನಸು ಇವತ್ತು ನನಸಾಗಿದೆ. ಕಾರಣ ಜನಶ್ರೀ ಯೋಗೇಶ್ ಅವರ ಟೀಮ್ ಹಾಗೂ ರವಿ ಅವ್ರದ್ದು. ಭಾರಿ ಬಡತನ ಅನ್ನೋಕ್ಕಿಂತನೂ ಅವರು ಆ ಮನೆ ನೋಡೋಕ್ಕಾಗ್ತಿರ್ಲಿಲ್ಲ. ಮಳೆಗಾಲದಲ್ಲಂತೂ ಅವರು ಸಾಧ್ಯ ಇರೋಕ್ಕೆ ಸಾಧ್ಯ ಇರಲಿಲ್ಲ. ಅಂಥ ಟೈಮಲ್ಲಿ ರವಿಯವರು ಮತ್ತು ಅವರು ಯೋಗೇಶ್ ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ನಾನು ಅವರಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಇನ್ನೂ ಇದೇ ಥರದ ಒಳ್ಳೆ ಒಳ್ಳೆ ಕೆಲಸಗಳು ನಿಮ್ಮಿಂದ ಆಗಲಿ, ಬಡವರಿಗೆ ಹೆಲ್ಪ್ ಆಗಲಿ ಅಂತ ಕೇಳ್ಕೊಳ್ತೀನಿ.
ಮನೆ ಹೇಗೆ ಬಂದಿದೆ ಸರ್?
ಮನೆ ತುಂಬ ಚೆನ್ನಾಗಿ ಬಂದಿದೆ.
ಹಾಂ
ಅವ್ರು ಅವರು ಆ್ಯಕ್ಚುಲಿ ಅವ್ರು ಕಟ್ಟಿದ್ರು ಆ ಥರ ಕಟ್ಟಕ್ಕೆ ಆಗ್ತಿರ್ಲಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಅದು ನಿಮ್ಮಿಂದ ಆಗಿದೆ.
ಹಾಂ ಹಾಂ ಇವತ್ತು ಅವ್ರು ಗುರುಪ್ರವೇಶಕ್ಕೆ ಬಂದಿದ್ದೀರಾ, ಸೊ ಗುರುಪ್ರವೇಶದ ತಯಾರಿ ಎಲ್ಲ ಹೇಗಿದೆ?
Thank you. ಬಂದೆ ಬಂದಿದ್ದೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಹೌದು, ಅವ್ರು ಅದೇ ಹೇಳಿದ್ನಲ್ಲ, ಅವರು ಮಾಡಿದ್ರು ಮಾಡೋಕೆ ಆಗ್ತಿರ್ಲಿಲ್ಲ ಬಿಡಿ, ಅಷ್ಟು ಚೆನ್ನಾಗಿ ಬಂದಿದೆ.
Thank you thank you okay sir.
Thank you.
ಈಗ ವಿಶೇಷವಾಗಿ ರವಿ ಅಣ್ಣವರು ಒಂದೆರಡು ಮಾತು, ಯಾಕಂದ್ರೆ ಇಲ್ಲ ಇಲ್ಲ ಜನಸ್ನೇಹಿ ಆಶ್ರಮಕ್ಕೆ ಅವರು ಕೂಡ ಒಂಥರ ಬೆನ್ನೆಲುಬಾಗಿ ನಿಂತಿದ್ದೀರಾ. ಸೊ ಈ ಒಂದು ಕಾರ್ಯ ಹ್ಮ್
ಎಲ್ರಿಗೂ ನಮಸ್ತೆ.
ನನ್ನ ಹೆಸರು ರವಿ ಅಂತೇಳಿ. ನನ್ನ ಸಣ್ಣ ಕೆಲಸ ಅವರು ಯಾವ ಥರ ಮಾ ಅವ್ರಿಗೆ ಮನಸ್ಸಿಗೆ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಅದನ್ನ ನಾನು ನನ್ನ ಕೆಲಸನ ಮಾಡಿಕೊಟ್ಟಿದ್ದೀನಿ ಚೆನ್ನಾಗೆ. ಇನ್ನು ನೋಡೋರು ಹೇಳಬೇಕು ಚೆನ್ನಾಗಾಗಿದೆಯಾ ಚೆನ್ನಾಗಾಗಿಲ್ವಾ ಅಂತ.
Thank you so much ಅಣ್ಣ, ನಿಮಗೂ ಕೂಡ. ಅಣ್ಣ ಬನ್ನಿ ಅಣ್ಣ, ನಿಮ್ದೆಲ್ಲ ಶ್ರಮ ಇರೋದು, ಬನ್ನಿ ಅಣ್ಣ.
ಬಲ ಇಂಚು ಬಲ. ಸರಿ ಸರ್.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ನಾವೊಂದು ಗಬ್ಗಲ್ ಅನ್ನೋ ಒಂದು ಒಂದು ಗ್ರಾಮದಲ್ಲಿದ್ದೀವಿ. ಭಾಳ ಖುಷಿ ಆಗ್ತಾ ಇದೆ ನನಗೆ. ಯಾಕಂತ ಹೇಳಿದ್ರೆ ನಾವು ಸಾಮಾನ್ಯರಲ್ಲಿ ಸಾಮಾನ್ಯರು, ಟ್ಯಾಕ್ಸಿ ಚಾಲಕನಾಗಿ ನನ್ನ ಸೇವೆಯನ್ನು ನಾನು ಸಲ್ಲಿಸ್ತಾ ಕರ್ನಾಟಕದ ಜನರ ಪ್ರೀತಿ ಆಶೀರ್ವಾದದಿಂದ ಒಂದು ಅದ್ಭುತ ಕೆಲಸಗಳನ್ನ ಮಾಡ್ತಾ ಮುಂದೆ ಬರ್ತಾ ಇದ್ದೀವಿ. ಸೊ ವಿಶೇಷವಾಗಿ ಗಬ್ಗಲ್ ಗ್ರಾಮದಲ್ಲಿ ಒಂದು ಕಾಫಿಯ ಗಿಡದ ಅಂದ್ರೆ ಕಾಫಿ ತೋಟದಲ್ಲಿ ಅವರು ತುಂಬಾನೇ ಕಷ್ಟಪಡ್ತಾ ಮನೆ ಮಲಗೋದಕ್ಕೂ ವ್ಯವಸ್ಥೆಗಳಿಲ್ಲದೆ, ಸ್ನಾನ ಮಾಡೋದಕ್ಕೆ ವ್ಯವಸ್ಥೆಗಳಿಲ್ಲದೆ ತುಂಬಾ ಸಂಕಷ್ಟದಲ್ಲಿ ಅವರು ಜೀವನವನ್ನ ಸಾಗಿಸ್ತಾ ಇದ್ರು. ಈ ಒಂದು ಮಾಹಿತಿಯನ್ನ ನಮ್ಮ ಆ, ಸಂಘದ ಅಧ್ಯಕ್ಷರಾದಂತಹ ನಮ್ಮ ಗಬ್ಬಲ್ ರವಿ ಅಣ್ಣ ಅವರು ನನಗೆ ಮಾಹಿತಿಯನ್ನ ಕೊಟ್ಟರು. ಈ ರೀತಿ ತುಂಬಾ ಕಷ್ಟದಲ್ಲಿ ಒಂದು ಫ್ಯಾಮಿಲಿ ಕಾಡು ಮಧ್ಯದಲ್ಲಿ, ಅಂದ್ರೆ ಯಾರು ಅಂದ್ರೆ ಯಾರು ಓಡಾಡ್ದಿರ್ತಕ್ಕಂಥ ಒಂದು ನಿರ್ಜನ ಜಾಗದಲ್ಲಿ ಅವರು ವಾಸಿಸ್ತಾ ಇದ್ದಾರೆ. ಮಳೆ ಬಂದ್ರೆ ಕೂಡ ಅವರಿಗೆ ಸರಿಯಾದಂತ ಮೂಲಭೂತ ಸೌಕರ್ಯಗಳಿಲ್ಲದೆ ತುಂಬಾ ಕಷ್ಟ ಪಡ್ತಿದ್ದಾರೆ ಅಂತೇಳಿ ಆ ನಿಜವಾಗ್ಲೂ ನನಗೂ ಬಹಳ ಬೇಜಾರಾಯ್ತು. ವಿಶೇಷವಾಗಿ ಗಬ್ಗಲ್ ಗ್ರಾಮಕ್ಕೆ ಭೇಟಿ ಕೊಟ್ಟು ಅವರ ಪರಿಸ್ಥಿತಿಯನ್ನ ವೀಕ್ಷಣೆ ಮಾಡಿ ಕೇವಲ ಮೂರ್ನಾಲ್ಕು ತಿಂಗಳುಗಳಲ್ಲೇ ಅವರಿಗೆ ಉಚಿತವಾಗಿ ಮನೆಯನ್ನ ನಿರ್ಮಾಣ ಮಾಡಿಕೊಟ್ಟಿರ್ತೀವಿ. ಇವತ್ತು ಬಹಳ ಖುಷಿ ಆಗ್ತಾ ಇದೆ. ಸೊ ಈ ಒಂದು ಕಾರ್ಯ ಏನಾದ್ರೂ ಆಗಿದೆ ಅಂದ್ರೆ, ನಾನು ಅಲ್ಲಿಂದ ಬೆಂಗಳೂರಿಂದ ಇಲ್ಲಿ ಬಂದು ನಾನು ಆ ಕಾರ್ಯನ ನಿರ್ವಹಿಸೋದಕ್ಕೆ ನನ್ಗೆ ಆಗಿಲ್ಲ ಆಗಿಲ್ಲ. ಆ ಸಂಪೂರ್ಣ ಜವಾಬ್ದಾರಿಯನ್ನ ನಮ್ಮ ಗಬ್ಗಲ್ ರವಿ ಅಣ್ಣವರು ಹಾಗೆ ಅವರ ಎಲ್ಲ ತಂಡದವರು, ಆ ಸಾಕಷ್ಟು ಜನ ಅವರ ಸ್ನೇಹಿತರು ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಇವತ್ತು ಜನಸ್ನೇಹಿ ಸ್ವರ್ಗ ಅಂತ ನಾವೇನು ಸುಮ್ಮನೆ ಹೇಳೋದಿಲ್ಲ ಯಾವಾಗಲೂ. ಸೊ ಅವ್ರಿಗೆ ಸ್ವರ್ಗದ ರೀತಿಯಲ್ಲೇ ಒಂದು ಸಣ್ಣದಾಗಿ ಪುಟ್ಟದಾದ ಗೂಡನ್ನ ನಿರ್ಮಾಣ ಮಾಡಿಕೊಟ್ಟಿರ್ತೀವಿ. ಸೊ ಬಹಳ ಖುಷಿ ಆಗುತ್ತೆ. ಈ ಒಂದು ಕಾರ್ಯಕ್ಕೆ ಯಾರೆಲ್ಲ ನಮಗೆ ಬೆನ್ತಟ್ಟಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ಎಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ವಿಶೇಷವಾಗಿ ನಾನು ಕಬ್ಗಲ್ ರವಿ ಅಣ್ಣವ್ರಿಗೆ ಆ, ಹೃದಯಪೂರ್ವಕವಾಗಿ ಧನ್ಯವಾದಗಳು. ಅವರ ಎಲ್ಲ ಸ್ನೇಹಿತರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಈ ಕಾರ್ಯ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೊಂದಷ್ಟು ಜನರಿಗೆ, ಬಡವರಿಗೆ, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡುವ ಒಂದು ಸಣ್ಣ ಪ್ರಯತ್ನ. ಊರು ಯಾವುದೇ ಇರಲಿ, ರಾಜ್ಯ ಯಾವುದೇ ಇರಲಿ, ಸೊ ನಮಗೆ ಬೇಕಾಗಿರೋರು ಕಷ್ಟದಲ್ಲಿರೋರು, ನೊಂದಿರೋರು, ಕಣ್ಣೀರಾಗ್ತಿರತಕ್ಕಂಥ ವ್ಯಕ್ತಿಗಳಿಗೆ ಯಾರು ಇಲ್ದವ್ರಿಗೆ ನಾವಿದೀವಿ ಅನ್ನೋ ಒಂದು ಭರವಸೆ ಮೂಡಿಸುವಂಥ ಪ್ರಯತ್ನ ನಾವು ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಸ್ವಾಮಿ ಅವ್ರು ಒಳ್ಳೇದು ಮಾಡಲಿ. ಹಾಗೆ ಅಮ್ಮವರಿದ್ದಾರೆ, ಅಣ್ಣವರಿದ್ದಾರೆ, ಎಲ್ರಿಗೂ ಈ ಗಬ್ಗಲ್ ಗ್ರಾಮಸ್ಥರಿಗೆ ಅಂತಾನೆ ಹೇಳ್ಬಿಡ್ತೀನಿ. ಸೊ ಎಲ್ಲ ಗ್ರಾಮಸ್ಥರಿಗೂ ಕೂಡ, ಗಬ್ಗಲ್ ಗ್ರಾಮಸ್ಥರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಬನ್ನಿ, ವಿಶೇಷವಾಗಿ ಅವ್ರ ಮನೇಲಿ ಇವಾಗ ಗುರುಪ್ರವೇಶ ನಡೀತಾ ಇದೆ. ಸೊ ಏನೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿದೀವಿ, ಯಾವ ರೀತಿಯಲ್ಲಿ ಸಿದ್ಧತೆ ನಡೆದಿದೆ, ಸಿಂಪಲ್ ಆಗೇ ಮಾಡ್ತಾ ಇದೀವಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ, ಸೊ ಅವ್ರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ, ಇರೋಷ್ಟು ದಿನ ಖುಷಿಯಾಗಿರ್ಲಿ ಅನ್ನೋ ಒಂದು ಆಸೆಯಿಂದ ಈ ಒಂದು ಮನೆಯನ್ನ ನಿರ್ಮಾಣ ಮಾಡ್ಕೊಟ್ಟಿದ್ವಿ. ಒಳ್ಳೇದಾಗ್ಲಿ. ಆ ಶನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ. ಆಯ್ತಾ ನಿನ್ನ ಪುದರ್ ಪನ್ಪು ಜನ ಈ ಹಾ ಆಯ್ತಾ ನಿನ್ನ ಪುದರ್ ಆಯ್ತು. ಹಾ ಪುನೀತ್, ಪುನೀತ್ ಪನಿಯಾ.
ರಕ್ಷ ರಕ್ಷ ಮಹಾಬಲಾಯ ಓಂ ಫಟ್ ಓಂ ಫಟ್ ಮಹಾಸುದರ್ಶನಾಯ ನಮಃ.
ಓಂ ಶುದ್ಧೇತರಾಯ ವಿದ್ಮಹೇ ಪಾಪಹಸ್ತಾಯ ಧೀಮಹಿ.
ಹರಾಯ ವಿದ್ಮಹೇ ಪಾಪಹರಾಯ ಧೀಮಹಿ. ಓಂ ಭೂರ್ಭುವಸ್ವಃ.
ವರ್ಣಾಪಣಮಾವಾಪಯಾಮಿ, ಸ್ಥಾಪಯಾಮಿ, ಪೂಜಯಾಮಿ, ಧ್ಯಾನಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ.
ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆಸನ.